ಊರೆಲ್ಲ ನೆಂಟರು, ಕೇರೆಲ್ಲ ಬಳಗ, ಧಾರುಣಿಯೆಲ್ಲ ನನ್ನ ಕುಲದೈವವಿರುವಾಗ, ಇದರಲ್ಲಿ ಆರನ್ನು ಹಿಡಿದು ಆರನ್ನು ಬಿಡಲಿ ಕೇಳು ಬಸವಣ್ಣ. ಪ್ರಾತಸ್ಮರಣೀಯ ಗುರು ಪರಂಪರೆಯೊಂದಿಗೆ ದೇವೇಂದ್ರ ಸ್ವಾಮಿಗಳನ್ನ ಸ್ಮರಿಸಿ, ಆದಿಶಕ್ತಿ ಕಾಳಿಕಾದೇವಿಯನ್ನ, ಮಾತೆ ಸರಸ್ವತಿಯನ್ನ ಪ್ರಾರ್ಥಿಸಿ, ಗದಗ ನಗರದ ಬಹಳ ಅದ್ಭುತವಾಗಿರ್ತಕ್ಕಂಥ, ನಮಗೆಲ್ಲರಿಗೂ ಬಹಳ ಆತ್ಮೀಯರು, ಇಡೀ ಜೀವನ ಸಮಾಜ ಪರವಾಗಿ ಸಾಹಿತ್ಯ ಮುಖವಾಗಿ ಕೆಲಸವನ್ನ ಮಾಡ್ತಾ ಕ್ರಿಯಾಶೀಲರಾಗಿರ್ತಕ್ಕಂಥ, ವೈಯಕ್ತಿಕವಾಗಿ ನನಗೆ ಬಹಳ ಆತ್ಮೀಯ ಆಗಿರ್ತಕ್ಕಂಥ ಶ್ರೀ ರಾಜಗೋಪಾಲ್ ಕಡ್ಲಿಕೊಪ್ಪ ಅವರ 65ರ ಅಭಿನಂದನಾ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮುರ್ನಾಳ ಶ್ರೀಮಠದ ಪರಮ ಪೂಜ್ಯರಾಗಿರ್ತಕ್ಕಂಥ ಮಳಿರಾಜೇಂದ್ರ ಮಹಾಸ್ವಾಮಿಗಳ ಪವಿತ್ರ ಪಾದಕ್ಕೆ ನಮಸ್ಕರಿಸಿ, ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಪಾದಕ್ಕೂ ನಮಸ್ಕರಿಸಿ, ವೇದಿಕೆ ಮೇಲೆ ಬಹಳ ಜನ ಅತಿಥಿ ಗಣ್ಯ ಮಹೋದಯರು ಇರುವುದರಿಂದ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ರಾಜಗೋಪಾಲ್ ದಂಪತಿಗಳೇ, ಮುಂಭಾಗದಲ್ಲಿ ಕುಂತಿರ್ತಕ್ಕಂಥ ಅವರೆಲ್ಲ ಅಭಿಮಾನಿ ಬಂಧುಗಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಜ್ಯೋತಿಯಾಗಿ ಬೆಳಗ್ತಕ್ಕಂಥ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ಸಿದ್ದು ಯಾಪಲಪರವಿಯವರು ನಾನು ಏನೇನು ಅವ್ರ ಬಗ್ಗೆ ಮಾತಾಡ್ಬೇಕಂತ ಮಾಡಿದ್ದೆ ಅವರೆಲ್ಲ ಮಾತಾಡ್ಬಿಟ್ರು. 30 ವರ್ಷಗಳಿಂದ ರಾಜಗೋಪಾಲ್ ಅವರು ನನಗೆ ಬಹಳ ಪರಿಚಿತರು. ವರ್ವಿ ದೇವಸ್ಥಾನದ ಎಲ್ಲ ಕಾರ್ಯಗಳಲ್ಲಿ, ವರ್ವಿ ದೇವಸ್ಥಾನ ನಡೆದಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ಕೂಡ ನಾವು ಅವರು ಕೂಡ ಜಂಟಿಯಾಗಿ ಕೆಲಸ ಮಾಡ್ತಾ ಇರ್ತದನ್ನ ಇವತ್ತು ನನಗೆ ನೆನಪಿಗೆ ಬರ್ತಾ ಇದೆ. ಒಬ್ಬ ಮನುಷ್ಯ ಕೇಳಿದ್ನಂತ, ಜೀವನದೊಳಗ ಎಲ್ಲರೂ ನನ್ನ ನೆನೆಸ್ಬೇಕು ಕಡಿತಕ, ನಾನು ಬದುಕಿರೋ ತಕ ನನಗೆಲ್ಲರೂ ನೆನೆಸ್ಬೇಕು, ನಾ ಸತ್ತ ಮೇಲೂ ನೆನೆಸ್ಬೇಕು ಅಂತ ಕೆಲಸ ಏನ್ ಮಾಡ್ಲಿ ಅಂತ ಕೇಳಿದ್ನಂತ. ಗೆಳೆಯ ಕೇಳಿದ್ನಂತ, ನಾನು ಸಾಯೋ ತಕನೂ ನನ್ನ ನೆನೆಸ್ಬೇಕು, ನಾ ಸತ್ತ ಮೇಲೂ ನೆನೆಸ್ಬೇಕು ಅಂತ ಕೆಲಸ ನೀ ಏನ್ ಮಾಡ್ಲಿ ಅಂತ ಕೇಳಿದಂತ. ಒಂದು 50 ಲಕ್ಷ ರೂಪಾಯಿ ಸಾಲ ಮಾಡಂದ್ರ, ಒಂದ್ 50 ಲಕ್ಷ ಸಾಲ ಮಾಡ್ಬಿಡು, ಸತ್ತ ಮೇಲೂ ನೆನೆಸ್ತಾರ, ಇದ್ದಾಗ ನೆನೆಸ್ತಾರ ಅಂದ್ರಂತ. ಅದಕ್ಕೆ ಮನುಷ್ಯ ಸಾಲ ಮಾಡಬಾರ್ದು, ಸಾಧನೆಯನ್ನು ಮಾಡಬೇಕು. ಸಾಲ ಮಾಡಿರ್ತಕ್ಕಂಥ ಸಾಧನೆ ಮಾಡ್ತಕ್ಕಂಥವ್ರು ಬಹಳ ಜನ ಅದಾರ. ಇವತ್ತು ಕಡ್ಲಿಕೊಪ್ಪ ಅವರು ಬಡತನದ ರೇಖೆಯಿಂದ ಬಂದಿರತಕ್ಕಂಥ ಕಡ್ಲಿಕೊಪ್ಪ ಅವರ ಸಾಧನೆಗಳ ಬಗ್ಗೆ ಹೇಳ್ತಾ ಹೋದ್ರೆ ಇಡೀ ಇವತ್ತಿನ ದಿವಸ ಸಾಲಂಗಿಲ್ಲ. ಅದಕ್ಕ ಬಹಳ ಜನ ಸಾಮಾಜಿಕವಾಗಿ ಚಿಂತನೆ ಮಾಡತಕ್ಕಂಥ ಜನ ಬಹಳ ಜನ ಅದಾರ. ಸಮಾಜದಲ್ಲಿ ಹಂಗ ಮಾಡ್ಬೇಕು ಹಿಂಗ ಮಾಡ್ಬೇಕಂತಕ್ಕಂಥವ್ರು ಚಿಂತನೆಯಲ್ಲಿ ಕುಂತು ಕಟ್ಟಿ ಮೇಲೆ ಕುಂತು ಮಾತಾಡೋರು ಬಹಳ ಮಂದಿ ಅದಾರ. ಅದನ್ನ ಕಾರ್ಯರೂಪಕ್ಕೆ ತರ್ತಕ್ಕಂಥವ್ರು ಬಹಳ ಕಡಿಮೆ ಅದಾರ. ನಮ್ಮ ಕಡ್ಲಿಕೊಪ್ಪ ರಾಜಗೋಪಾಲ್ ಏನ್ ಮಾಡಿದ್ರಂದ್ರ ಮಾತುಗಳನ್ನ ಕಡಿಮೆ ಮಾಡಿ ಕೆಲಸಗಳನ್ನ ಮಾಡೋ ಮೂಲಕವಾಗಿ ತಮ್ಮ ಸಾಧನೆಯನ್ನ ಮಾಡಿ ತೋರಿಸಿದ್ರು. ಅದು ಅವರ ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿತ್ವ, ಅದು ಗುಣ ಕೆಲಸ ಮಾಡ್ತದೆ. ಈಗೊಬ್ಬ ಬ್ಯಾಂಕಿನಿಂದ ಒಂದ್ 8-10 ಮಂದಿ ಹೊರಗೆ ಬರಕತ್ತಿದ್ರಂತ, ಕೆನರಾ ಬ್ಯಾಂಕ್ಲಿಂದ ರೊಕ್ಕ ಎಣಸ್ಕೋತ ಬರಕತ್ತಿದ್ರಂತ, ರೊಕ್ಕ ಎಣಸ್ಕೋತ ಎಲ್ಲರೂ ಬರಕತ್ತಿದ್ರಂತ ಒಂದ್ 8-10 ಮಂದಿ. ಹೊರಗೊಬ್ಬ ಮನುಷ್ಯ ಕುಂತಿದ್ನಂತ. ಇವ್ರು ಬ್ಯಾಂಕ್ನಾಗ ಹೋಗ್ತಾರ ರೊಕ್ಕ ತರ್ತಾರ, ಬ್ಯಾಂಕ್ನಾಗ ಹೋಗ್ತಾರ ರೊಕ್ಕ ತರ್ತಾರ, ಬಹುಶಃ ಒಳಗೆ ಹೋದ್ರೆ ಎಲ್ಲರಿಗೆ ರೊಕ್ಕ ಕೊಡ್ತಾರ ಅಂತ ತಿಳ್ಕೊಂಡು ತಾನು ಹೋದ್ನಂತ. ಯಾರ್ಯಾರು ಬ್ಯಾಂಕ್ನಾಗ ಹೋಗ್ತಾರ ಅವ್ರಿಗೆಲ್ಲ ದುಡ್ಡು ಕೊಡ್ತಾರ ಅಂತ ತಿಳ್ಕೊಂಡು ಹೋಗಿ ಮ್ಯಾನೇಜರ್ಗೆ ನಮಸ್ಕಾರ ಸರ್, ನಮಸ್ಕಾರ, ರೊಕ್ಕ ಕೊಡ್ರಿ ಅನ್ನ. ಯಾಕಂಗ ಮತ್ತೆ ಅವ್ರಿಗೆಲ್ಲ ಕೊಡ್ಲಕತ್ತಿರ, ಎಲ್ಲರೂ ರೊಕ್ಕ ತೊಗೊಂಡು ಹೋಗ್ಲಕತ್ತಾರ, ನಮಗೂ ಕೊಡ್ರಿ ಒಂದು 10,000 ರೂಪಾಯಿ ನಾನು. ಮ್ಯಾನೇಜರ್ ಹೇಳಿದ್ರಂತ, ಅವ್ರು ಸುಮ್ ಸುಮ್ಮನೆ ಒಯ್ಲಕತ್ತಿಲ್ಲಪ್ಪ, ಮೊದಲು ತಮ್ಮ ರೊಕ್ಕ ಇಟ್ಟಾರ ಇಲ್ಲಿ, SB ಅಕೌಂಟ್ನಾಗ ಇಟ್ಟಾರ, FD ಇಟ್ಟಾರ, ಅವ್ರು ತಮ್ಮ ತಮ್ಮ ರೊಕ್ಕ ಒಯ್ಲಕತ್ತಾರಪ್ಪ, ನಿನಗೇನಾದ್ರೂ ರೊಕ್ಕ ಬೇಕಾಗಿತ್ತಂದ್ರೆ ನೀನು ಒಂದಿಷ್ಟು ಮೊದಲು ರೊಕ್ಕ ಇಡು, ನೀನು ಕೊಡ್ತೀವಿ ಅಂದಂತ ಮ್ಯಾನೇಜರ್. ಅದ್ರಂಗ ಬ್ಯಾಂಕ್ನಾಗ ಹೆಂಗ ರೊಕ್ಕ ಇಟ್ರೆ ನಮಗೆ ವಾಪಸ್ ಬರ್ತದ, ಅದ್ರಂಗ ಕಡ್ಲಿಗೋಪ ರಾಜಗೋಪಾಲ್ ಕಡ್ಲಿಕೊಪ್ಪ ಅವರು ಬ್ಯಾಂಕ್ನಾಗ ಒಂದಿಷ್ಟು ಬ್ಯಾಲೆನ್ಸ್ ಇಟ್ಟಾರ. ಎಂತ ರೊಕ್ಕದ ಬ್ಯಾಲೆನ್ಸ್ ಅಲ್ಲ, ಸಾಧನೆ ಮತ್ತು ಸಮಾಜ ಚಿಂತನೆ ಅಂತಕ್ಕಂಥ ಬಾಕಿ ಇಟ್ಟ ಸಲಿಂದ ಅದು ಬಡ್ಡಿ ರೂಪದೊಳಗ ಎಲ್ಲರಿಗೂ ಕೂಡ ಅದು ಮುಟ್ಲಕತ್ತದ ಸಾಮಾಜಿಕ ಸೇವೆ ಅಂತಕ್ಕಂಥದ್ದು. ಜೀವನದೊಳಗ ಸಂಸಾರ ಮಾಡ್ತಕ್ಕಂಥವ್ರು ಬಹಳ ಮಂದಿ ಅದಾರ, ಸಾಧನೆ ಮಾಡ್ತಕ್ಕಂಥವ್ರು ಬಹಳ ಕಡಿಮೆ ಅದಾರ. ಇವತ್ತು ನಾವೆಲ್ಲರ ಹೆಸರು ಹೇಳ್ಕೊಂತ ಬರ್ತೀವಿ, ಸಿಂಧೂ ತಾಯಿ ಹೆಸರು ಹೇಳ್ತೀವಿ, ಸಾಲು ಮರದ ತಿಮ್ಮಕ್ಕನ ಹೆಸರು ಹೇಳ್ತೀವಿ, ಸೂಲಗಿತ್ತಿ ನರಸಮ್ಮನ ಹೆಸರು ಹೇಳ್ತೀವಿ, ಸುನಿತಾ ವಿಲಿಯಮ್ಸ್ನ ಹೆಸರು ಹೇಳ್ತೀವಿ. ಅವರೆಲ್ಲ ಸಾಧನೆ ಮಾಡಿದ್ರಲ್ಲ, ಏನ್ ಸಾಲ ಮಾಡಿದ್ರು. ಇವತ್ತು ಜಗತ್ತಿನೊಳಗೆ ಭಾರತ ಇಂಡಿಯಾ ಇಂಟರ್ನ್ಯಾಷನಲ್ ಲೆವೆಲ್ದೊಳಗೆ ಅವ್ರ ಹೆಸರು ನೆನೆಸ್ತಕ್ಕಂಥ ಕೆಲಸ ಮಾಡ್ತೀವಲ್ಲ. ಮನುಷ್ಯ ಎಷ್ಟು ಗಳಿಸಿದ ಎಷ್ಟು ಉಳಿಸಿದ ಅನ್ನೋದಕ್ಕಿಂತ ಬದುಕಿರ್ತಕ್ಕಂಥ ಸಂದರ್ಭದಲ್ಲಿ ಏನನ್ನು ಮಾಡಿದ ಅಂತಕ್ಕಂಥದ್ದು ಬಹಳ ಮುಖ್ಯ ಅದ. ಇವತ್ತು ಕಡ್ಲಿಕೊಪ್ಪ ಅವ್ರು ಮಾಡಿರ್ತಕ್ಕಂಥ ಸಾಧನೆ ಎಲ್ಲಿ ತನಕ ಇರ್ತದಂದ್ರ ಮುಂದಿನ ನೂರಾರು ಪೀಳಿಗೆ ಕೂಡ ಅವರು ಮಾಡಿರ್ತಕ್ಕಂಥ ಸಾಧನೆಯನ್ನ ನೆನೆಸುವಂತ ಕೆಲಸ ಅವರು ಮಾಡಿದ್ದಾರೆ. ನಾವೆಲ್ಲ ವಿಚಾರ ಮಾಡ್ಬೇಕು. ಎಲ್ಲರಿಗೆ ಸಮಸ್ಯೆಗಳದಾವ್ರಿ. ಮಠಾಧೀಶರು ಮಾಡದೇ ಇರ್ತಕ್ಕಂಥ ಕೆಲಸಗಳು ಕಡ್ಲಿಕೊಪ್ಪರು ಮಾಡ್ಯಾರ. ಇವತ್ತು ನಮಗೆಲ್ಲ ಮಠಾಧೀಶರು ದೊಡ್ಡ ದೊಡ್ಡ ಮಾತುಗಳು ಹೇಳ್ತೀವಿ, ಏನೂ ಸಾಧನೆ ಮಾಡ್ಲಕ್ಕಾಗಿಲ್ಲ, ಬರೀ ಸಮಸ್ಯೆಗಳೇ ಹೇಳ್ತೀವಿ. ಒಬ್ರು ಪುರಾಣ ಹೇಳೋರು ಏನ್ ಮಾಡ್ಲಕತ್ತಾರಂತ, ಪುರಾಣ ಎಲ್ಲ ಮುಗಿದ್ ಮಂಗಳಾರತಿ ಆದ್ಮೇಲೆ ಹೇಳಿದ್ರಂತ ಲಾಸ್ಟಿಗೆ, ನಿಮ್ದು ಏನೇ ಸಮಸ್ಯೆಗಳಿದ್ರು ಕೂಡ, ನಿಮ್ಮ ಸಮಸ್ಯೆಗಳು ಏನೇ ಇದ್ರು ಕೂಡ ತಂದು ನನ್ನ ಬಳಿ ಬಿಡ್ರ ಅಂದ್ರಂತ ಪುರಾಣ ಹೇಳೋರು. ಇವತ್ತು ನಾನು ಪುರಾಣಕ್ಕೆ ಹೊಂಟೀನಿ, ಮುಗಿಯೋ ಟೈಮಿಗೆ ನಿಮ್ಮ ಸಮಸ್ಯೆಗಳು ಏನೇ ಇರಲಿ ಬಂದು ನನ್ನ ಬಳಿ ಬಿಟ್ಬಿಡ್ರಿ, ನೀವು ಆರಾಮಿರ್ರಿ ಅಂದ್ರಂತ. ಪುರಾಣ ಮಂಗಳಾರತಿ ಆದ್ಮೇಲೆ ಒಂದು 50 ಮಂದಿ ಹೆಣ್ಮಕ್ಳು ಬಂದ್ರಂತ. ಏನ್ ಬಂದ್ರಿ, ಏನೇ ಸಮಸ್ಯೆ ಇದ್ರು ನನ್ನ ಬಳಿ ಬಿಡಂದ್ರಲ್ರಿ, ನಮ್ಮ ಸಮಸ್ಯೆ ಬಿಡ್ಲಾಕ್ ಬಂದಿವಿ. ಏನ್ ಸಮಸ್ಯೆ? ನಮ್ಮ ಅತ್ತಿನೇ ಸಮಸ್ಯೆ.
ಅವ್ರು ಓಸು ಮಂದಿ ತಮ್ಮ ತಮ್ಮ ಅತ್ತಿದಿರ ಕರ್ಕೊಂಡ್ ಬಂದಿದ್ರಂತ. ಸಮಸ್ಯೆ ಹಿಂಗಾಗಬಾರ್ದು. ಬದುಕಿನೊಳಗೆ ಏನಾಗ್ಬೇಕಂದ್ರೆ ಏನಾದ್ರೂ ಒಂದಿಷ್ಟು ಮನುಷ್ಯ, ಅದಕ್ಕೆ life is a beautiful some gap of the death and birth ಅಂತ ಅಬ್ದುಲ್ ಕಲಾಂ ಹೇಳ್ತಾನೆ. Life is a beautiful some gap of the death and birth. ಬದುಕು ಬಹಳ ಸುಂದರದ, ಸಾವು ಮತ್ತು ಹುಟ್ಟಿನ ಮಧ್ಯದಲ್ಲಿ ಇರ್ತಕ್ಕಂಥ ಒಂದಿಷ್ಟು ಅಂತರ ಏನದ, ಆ ಅಂತರದೊಳಗೆ ನಾವೇನ್ ಮಾಡ್ತೀವಿ ಸಾಧನೆ, ಅದು ಬಹಳ important. So be happy and another happy and your happy. ಇನ್ನೂ ನೀನು ಸಂತೋಷ ಪಡು, ಇನ್ನೊಬ್ಬರಿಗೂ ಸಂತೋಷ ಪಡಿಸ್ತಕ್ಕಂಥ ಕೆಲಸಗಳನ್ನ ನೀನು ಮಾಡು ಅಂತಕ್ಕಂಥ ಒಂದು ವಿಚಾರ ಇಲ್ಲಿ ಬರ್ತದೆ. ಅವರು ಬಹಳ, ನಾನು ಸುಮಾರು 30-35 ವರ್ಷದಿಂದ ವರವಿಗೆ ಬಂದಾಗಲಿಂದಲೂ ಕೂಡ ನೋಡ್ತಾ ಇದ್ದೆ ವರವಿ ದೇವಸ್ಥಾನ ಕ್ಷೇತ್ರದ ಬಗ್ಗೆ ಅನೇಕ ಚಿಂತನೆಗಳನ್ನ. ಈ ಗದಗಿನಲ್ಲಿ ಒಂದು ಸಾಮಾಜಿಕ ಸೇವೆ, ಒಂದು ಹಾಸ್ಟೆಲ್ ಆಗ್ಬೇಕು, ಒಂದು ಕಲ್ಯಾಣ ಮಂಟಪ ಆಗ್ಬೇಕು, ಒಂದು ಬ್ಯಾಂಕ್ ಆಗ್ಬೇಕು, ಬಡವರಿಗೆ ವಸತಿ ನಿಲಯ ಆಗಬೇಕು, ಅನೇಕ ಕನಸುಗಳನ್ನು ಕಾಣ್ತಾರೆ. ಕನಸು ಕಾಣಬೇಕು ಮನುಷ್ಯ. ಅದಕ್ಕ ಕನಸು ಕಾಣಬೇಕಾದ್ರ ಶ್ರಮ ಇರ್ಲಾರ್ದೆ ನಿದ್ದೆ ಮಾಡ್ಬೇಕಂತ. ಕನಸು ಕಾಣ್ಬೇಕಾದ್ರ ಶ್ರಮ ಇರ್ಲಾರ್ದೆ ನಿದ್ದೆ ಮಾಡ್ಬೇಕಂತ. ನನಸು ಮಾಡ್ಬೇಕಾದ್ರ ನಿದ್ದೆ ಮಾಡ್ಲಾರ್ದೆ ಶ್ರಮ ಪಡ್ಬೇಕಂತ. ಎಷ್ಟು ಚಂದದ ಮಾತು. ನನಸು ಮಾಡ್ಬೇಕಾದ್ರ ನಿದ್ದೆ ಇರ್ಲಾರ್ದೆ ಶ್ರಮ ಪಡ್ಬೇಕಂತ. ಬಹುಶಃ ಅವ್ರು ನಿದ್ದೆ ಮಾಡಾರಿಲ್ಲ ಗೊತ್ತಿಲ್ಲ. 24 ತಾಸು ಅವ್ರ ಮುಂದೆ ಹೊಗಳಕತ್ತೀವಂತರ್ತಲ್ಲ, ಅವ್ರು ಮಾಡಿರ್ತಕ್ಕಂಥ ಸಾಧನೆ ಇವತ್ತು ನಮ್ಮ ಕಣ್ಣೆದರ ಸಾಕ್ಷಿ ರೂಪದಲ್ಲಿ ತೋರಿಸ್ತಾ ಇವೆ. ಅವರ ಧರ್ಮಪತ್ನಿ ಆಗಿರ್ತಕ್ಕಂಥ ಲಕ್ಷ್ಮಿ ಅಮ್ಮವರು ಮಾತು ಬಹಳ ಕಡಿಮೆ, ಯಾವಾಗಲೂ ಸೌಮ್ಯ ಪ್ರವೃತ್ತಿ. ನನಗೊಂದು ಮಾತು ಬಹಳ ಚಂದ ನೆನಪಿಗೆ ಬರ್ತದೆ, ಬಹಳ ಚಂದ ನೆನಪಿಗೆ ಬರ್ತದೆ. ವಿದ್ಯಾವಾಚಸ್ಪತಿ ಅಂತಕ್ಕಂಥ ಒಬ್ಬ ವ್ಯಕ್ತಿ, ಒಬ್ಬ ಋಷಿ, ಬಹಳ ಅದ್ಭುತವಾಗಿರ್ತಕ್ಕಂಥ ಸಾಹಿತಿ, ಅನೇಕ ಗ್ರಂಥಗಳನ್ನು ಬರೆದ್ರು ಅವರು. ಅವರ ಇತಿಹಾಸದೊಳಗೆ ಇವತ್ತು ಸೂರ್ಯ ಚಂದ್ರ ಇರ್ತಕ್ಕಂಥ ಕೂಡ ಅವರ ಪುಸ್ತಕಗಳು ಉಪನಿಷತ್ತುಗಳಲ್ಲಿ ಸಿಗುತ್ತದೆ. ವಿದ್ಯಾವಾಚಸ್ಪತಿ ಅವರ ಮನೆಯಲ್ಲಿ ಅವರಿಗೆ ಒತ್ತಾಯ ಮಾಡಿ ಮದುವೆ ಮಾಡಿದ್ರಂತ, ಬಹಳ ಒತ್ತಾಯ ಮಾಡಿ ಮದುವೆ ಮಾಡಿದ್ರಂತ. ಒಲ್ಲೆ ಒಲ್ಲೆ ಅಂದ್ರೆ ಮದುವೆ ಮಾಡಿದ್ರಂತ. ಮದುವೆ ಮಾಡ್ಕೊಂತಾರೆ. ಮದುವೆ ಮಾಡ್ಕೊಂಡ ದಿವಸನೇ ಪುಸ್ತಕ ಬರೀಲಕ್ಕೆ ಪ್ರಾರಂಭ ಮಾಡ್ತಾರೆ. ಪುಸ್ತಕಗಳನ್ನು ಬರಿತಾ ಹೋಗ್ತಾರೆ, ಇಡೀ ಜೀವನ ಬರೀತಾರೆ. ವಯಸ್ಸು ಮುಗಿತದ, ವಯಸ್ಸು ಮುಗಿತದ, ಮುಪ್ಪು ಬರ್ತದ, ಸಾಯುವಂತ ದಿನ ಬರ್ತದೆ. ಬರೆಯುವುದನ್ನು ನಿಲ್ಲಿಸ್ತಾರೆ. ನಿಲ್ಲಿಸಿ ಆ ಪೆನ್ನನ್ನು ಕೆಳಗಿಟ್ಟು ಮ್ಯಾಲ ಮುಖ ನೋಡ್ತಾರಂತ. ಒಬ್ಬ ಹೆಣ್ಮಗಳು ಸುಮ್ಮನೆ ನಿಂತಿದ್ಲಂತ. ಆಕಿನ ನೋಡಿದ್ರಂತ ವಿದ್ಯಾವಾಚಸ್ಪತಿನ ಯಾರಂತ ಕೇಳಿದ್ರಂತ. ನಾನು ನಿಮ್ಮ ಹೆಂಡತಿ ಅಂದ್ಲಕಿ. ನನ್ನ ಮದುವೆ ಯಾವಾಗ ಆಯ್ತು ಅಂತ ಕೇಳಿದ್ರಂತ. ನಿಮ್ಮ ಮದುವೆ ಆಗಿ 60 ವರ್ಷ ಆಯ್ತು ಸ್ವಾಮಿ. ಇಷ್ಟು ದಿವಸ ನೀ ಎಲ್ಲಿದ್ದಿ? ನಾ ಇಲ್ಲೇ ಇದ್ದೆ. ಏನ್ ಮಾಡ್ತಿದ್ದಿ ಅಂತ ಕೇಳಿದ್ರಂತ. ನೀವೇನ್ ಪುಸ್ತಕಗಳು ಬರಿತಿದ್ರಿ, ಸಾಹಿತ್ಯ ಬರಿತಿದ್ರಿ, ನೀವು ಹಚ್ಚುವಂತ ದೀಪ ಅದಲ್ಲ, ದೀಪಕ್ಕೆ ಎಣ್ಣೆ ಹಾಕ್ತಾ ಇದ್ದೆ ಅನ್ಲಂತ. 60 ವರ್ಷ ತಕನು ಕೂಡ ಹೆಣ್ಮಗಳು ಗಂಡ ಬರಿತಕ್ಕಂಥ ಸಾಹಿತ್ಯಕ್ಕ ಎಣ್ಣೆ ಹಾಕ್ತಾ ಇದ್ದಾಳ. ಎಣ್ಣೆ ಹಾಕಿ ಆ ಪುಸ್ತಕ ಬರೆಯೋ ಕೆಲಸಕ್ಕೆ ಸಾಧನೆ ರೂಪದಲ್ಲಿ ಎಣ್ಣೆಯನ್ನು ಹಾಕಿ ನಿಮಗೆ ಬೆಳಕು ಕೊಟ್ಟೀನಿ ಅಂದ್ರಂತ. ಅವತ್ತ ಅವರೊಂದು ವಿಚಾರ ಮಾಡಿದ್ರಂತ, ಇವತ್ತು ನಾನು ಸಾಹಿತ್ಯ ಆಗ್ಲಿಕ್ಕೆ, ಋಷಿ ಆಗ್ಲಿಕ್ಕೆ ನನ್ನ ಹೆಂಡತಿ ನನಗೆ ಕಾರಣ ಅಂತ ತಿಳ್ಕೊಂಡು ಅವ್ರು ಬರೆದಿರ್ತಕ್ಕಂಥ ಎಲ್ಲ ಪುಸ್ತಕಗಳಿಗೆ ಭಾಮಿತಿ, ಆಕಿನ ಹೆಸರು ಭಾಮಿತಿ ಅಂತಿತ್ತು, ಆಕಿನ ಹೆಸರು ಭಾಮಿತಿ ಸೂತ್ರ ಅಂತ ಹೆಸರಿಟ್ರಂತ. ಅಂದ್ರೆ ಒಬ್ಬ ವ್ಯಕ್ತಿಯ ಸಾಧನೆ ಹಿಂದೆ ಬಹಳ ಜನ ಎಲ್ಲರ ಮನೆಗೂ ಎಲ್ಲ ಹೆಂಡತಿಗಳು ಹಿಂಗೆ ಇರ್ತಾರೆ ಅಂತ ತಿಳ್ಕೊಬೇಡ್ರಿ. ಎಲ್ಲರೂ ಎಣ್ಣೆ ಹಾಕೋರು ಯಾರಿಲ್ಲ. ಎಣ್ಣೆ ಹಾಕೋರು ಭಾಳ ಮಂದಿ ಕಡಿಮೆ. ಒಬ್ಬ ಮನುಷ್ಯ ಏನ್ ಮಾಡಿದ್ನಂತ, ಸುಮ್ಮನೆ ಕಾಮಿಡಿ ಹೇಳ್ತೀನಿ, ಒಬ್ಬ ಮನುಷ್ಯ ಏನ್ ಮಾಡಿದ್ನಂತ, ಪೂಜೆ ಮಾಡ್ತಿದ್ದಂತ, ಪೂಜೆ ಮಾಡಿ ಊದಿನ ಕಡ್ಡಿ ಆರಿಸ್ತಿದ್ನಂತ. ಹೋಗೋ ಟೈಮ್ನಾಗ ದೀಪ ಹಚ್ಚಿ ದೀಪ ಆರಿಸಿ ಹೋಗ್ತಿತ್ತಂತ ಎಲ್ಲಿಗೆ ನೌಕರಿ. ಒಂದ್ ದಿವ್ಸ ಬಡ ಬಡ ಅವಸರ ಫೋನ್ ಬಂತಂತ ಆಫೀಸರ್ದು, ದೀಪನೂ ಆರಿಸಲಿಲ್ಲ ಅಂತ, ಊದಿನ ಕಡ್ಡಿ ಆರಿಸ್ಲಾರ್ದ ಹಂಗೆ ಹೋಯ್ತಂತ ಅರ್ಜೆಂಟ್. 1 ಕಿಲೋಮೀಟರ್ ಹೋಗಿದ್ದಂತ ನೆನಪಂತಾರೆ, ಪೂಜೆ ಮಾಡಿ ದೀಪ ಆರಿಸಲಾರ್ದೆ ಬಂದೀನಿ, ಪೂಜೆ ಮಾಡಿ ದೀಪ ಆರಿಸಲಾರ್ದೆ ಬಂದಿನಿ ಅಂತ ತಗೊಂಡು ಓಡ್ಕೊಂತ ಆಫೀಸ್ ಬಂದಂತ. ಯಾಕ್ರಿ ಬಂದ್ರಿ ಅಂತ ಕೇಳಿಲ್ಲ ಅಂತ ಹೇಳ್ತಿ. ಅಲ್ಲ, ದಿವಸ ದೀಪ ಆರಿಸ್ತಿದ್ದೆ, ಊದಿನ ಕಡ್ಡಿ ಆರಿಸ್ತಿದ್ದೆ, ಇವತ್ತು ಆರಿಸ್ಲಾರ್ದೆ ಹಂಗೆ ಹೋಗಿನಿ, ನೆನಪು ಹೋಗ್ಯದ ಅನ್ನಂತ. ನಾ ಏನಂತ ಹುಚ್ಚಿ ನಾನು, ನೀವು ಹೋದ್ಮೇಲೆ ನಾ ಎಲ್ಲ ಆರಿಸಿ ನಂಬು. ಇಷ್ಟು ದಿವಸ ಕಟ್ಕೊಂಡ್ರೆ 25 ವರ್ಷದ ಲಗ್ನ, ನನಗೆ ಅಷ್ಟು ಬುದ್ಧಿಲ್ಲ, ನೀವು ಹೋದ್ಮೇಲೆ ನಿಮ್ ಗುಣ ಗೊತ್ತಿಲ್ಲ ನನಗೆ, ದೀಪನೂ ಆರಿಸಿನಿ ಊದಿನ ಕಡ್ಡಿ ಆರಿಸಿನಿ, ಎಂತ ಹುಚ್ಚರು ಅನ್ಬೇಕು ನೀವು. ಅಷ್ಟು ಈ ಸುದ್ದಿ ಹೇಳಕ ಅಲ್ಲಿಂದ ಇಲ್ಲಿಗೆ ಬಂದ್ರಿ, ಚಪ್ಪಲಿ ಸೌದಿಲ್ಲ ಅಂತ ಕೇಳಿಲ್ಲ. ಅವ ಅಂದಂತೆ, ನಾ ಅಷ್ಟು ಹುಚ್ಚಿ ನಾನು ಚಪ್ಪಲಿ ಕಿಸ್ತಾ ಇಟ್ಕೊಂಡ್ ಬಂದಿ ಅಂತ. ಜಗತ್ತಿನಾಗ ಯಾರಿಗೂ ಎಂತ ಹೆಂಡರು ಇರ್ಬಾರ್ದು. ಹೆಂಡತಿ ಹೆಂಗಿರ್ಬೇಕಂದ್ರ ಗಂಡನಿಗೆ ನೆರಳಾಗಿ, ಗಂಡನಿಗೆ ಬೆಳಕಾಗಿ, ಗಂಡನ ಬದುಕನ್ನ ವಿಶೇಷವಾಗಿ ಅವನ ಬದುಕನ್ನ, ಧರ್ಮಪತ್ನಿ ಅಂದ್ರೆ ಸುಮ್ ಸುಮ್ಮನೆ ಚಲೋ ಇಡ್ಲಿ ವಡ ಮಾಡಿ ತಿನ್ಸಕ್ಕೆ ಧರ್ಮಪತ್ನಿ ಆಗಂಗಿಲ್ರಿ. ಗಂಡನನ್ನ ಧರ್ಮದ ದಾರಿಗೆ ಯಾರು ತಗೊಂಡು ಹೋಗ್ತಾರ ಅವ್ರು ಧರ್ಮಪತ್ನಿ ಆಗ್ತಾರ. ಅಂತ ಕೆಲಸ ಇವತ್ತು ಬಹುಶಃ ರಾಜಗೋಪಾಲ್ ಕಡ್ಲಿಕೊಪ್ಪ ಅವರ ಧರ್ಮಪತ್ನಿ ಆಗಿರ್ತಕ್ಕಂಥ ಸಿದ್ದು ಯಾಪಲಪಿ ಅವರು ಬಹಳ ಚಂದ ಮಾತಾಡಿದ್ರು, ಅವ್ರ ಬಗ್ಗೆ ಹೇಳಿದ್ರು. ಅವ್ರು ಸಿದ್ದು ಯಾಪಲಪಿ ಅವರ ಮಾತುಗಳಂದ್ರೆ ಬಹಳ ವಿಶೇಷ ಇರ್ತದ. ಇಡೀ ಅವರ ಜೀವನದ ವಿಶೇಷತೆಯನ್ನ ನನಗೆ ಆಗಾಗ ಎಷ್ಟೋ ಸಲ ಗದಗ್ ಬಂದಾಗ ಅವ್ರ ಮನೆಯಲ್ಲಿ ನಾನು ಹಾಲ್ಟ್ ಮಾಡಿದ್ದೀನಿ, ಪ್ರಸಾದ್ ಮಾಡಿದ್ದೀನಿ. ದೇವೇಂದ್ರ ಸ್ವಾಮಿಗಳು, ತೋಂಟದಾರ್ಯ ಸ್ವಾಮಿಗಳು ಕಾರ್ಯಕ್ರಮ ಕರ್ಸಿದ್ಬೇಕಾದ್ರೆ ಅವ್ರ ಮನೆಯಲ್ಲೇ ನಾವೆಲ್ಲ ಪೂಜೆ ಮಾಡ್ಕೊಂಡಿದ್ವಿ. ಬಹಳ ಕಷ್ಟ ಕಾಲದಲ್ಲಿ ಬಹಳ ಅತ್ಯಂತ ಕಡುಬಡದಲ್ಲಿ ಬಂದಿರತಕ್ಕಂಥ ಅವರ ಜೀವನ ಇವತ್ತು ಬಹಳ ಸಾರ್ಥಕತೆಯ ಮೆಟ್ಟಲನ್ನು ಮುಟ್ಟಿದೆ. ನೀವೆಲ್ಲ ಅಭಿಮಾನಿಗಳು ಬಂದೀರಿ, ನಾವೆಲ್ಲ ಒಂದು ಸಂಕಲ್ಪ ಮಾಡ್ಕೋಬೇಕು. ರಾಜಗೋಪಾಲ್ ಮಾಡಿರ್ತಕ್ಕಂಥ ಸಾಧನೆ ಅವ್ರಿಗೊಂದು ಶಾಲು ಹಾರ ಸುಮ್ಮನೆ ಸಾಂಕೇತಿಕ ನಿಮ್ಮ ಪ್ರೀತಿ ಅದು. ಅದೇನು ಶಾಲೆ ಹಾಕೊಂಡ್ರೆ ನೀವು ಓಸು ಮುಂದೆ ಹಾಕಿ ಶಾಲೆ ಹಿಂದೆ ಬಿದ್ದವು, ಹಾರ ಎಲ್ಲ ಹಿಂದೆ ಬಿದ್ದದ. ನಾವು ಕೇಳೋದೊಂದೇ, ಸರ್ ನೀವು ಬಹಳ ಸಾಧನೆ ಮಾಡಿರಿ, ನಿಮ್ಮ ಸಾಧನೆ ಕಿಂಚಿತ್ತಾದ್ರೂ ಕೂಡ ನಮಗೂ ಮಾಡ್ತಕ್ಕಂಥ ಒಂದು ಆಸೆಯನ್ನ, ಶಕ್ತಿಯನ್ನ ಕೊಡ್ರಿ ಅಂತಕ್ಕಂಥ ಒಂದು ಅವ್ರ ಬಳಿ ನಾವು ಕೇಳ್ಕೋಬೇಕಾಗಿದೆ. ಅದಕ್ಕೆ ಕಡೆಯದಾಗಿ ಒಂದೇ ಒಂದು ಮಾತು ಹೇಳ್ತೀನಿ, ನೀವು ಯಾರು ಒಂದು 2 ನಿಮಿಷದ ಮಾತು. ಒಬ್ಬ ಒಂದು ಸಣ್ಣ ಹುಡುಗ, ಅನಾಥ ಹುಡುಗ, ಬಡ ಹುಡುಗ ಒಂದು ಹೊರಗೆ ನಿಂತಿದ್ದಂತ. ಒಬ್ಬ ಒಂದು ದೊಡ್ಡ ಮನಿ ಕಟ್ಟಿಸಿದ್ದಂತ, ಬಹಳ ದೊಡ್ಡ ಮನಿ, ಅದ್ಭುತವಾಗಿರ್ತಕ್ಕಂಥ ಮನಿ, ಬಹಳ ದೊಡ್ಡ ಶ್ರೀಮಂತ, ಕೋಟ್ಯಾಧೀಶ, ಒಂದು ಸುಮಾರು ಒಂದು 10 ಕೋಟಿ ರೂಪಾಯಿ ಮನಿ ಕಟ್ಟಿಸಿದ್ದಂತ. ಮನಿ ಶಾಂತಿ ಇತ್ತಂತ. ಅಲ್ಲಿ ಒಬ್ಬ ತಂದೆ ತಾಯಿ ಅನಾಥ ಹುಡುಗ ಹೊರಗೆ ಕುಂತಿದ್ನಂತ. ಇದು ಬಹಳ ಚಂದ ಅದ್ರಿ, ಇದೊಂದು ಮಾತು ಹೇಳಿ ಮುಗಿಸ್ತೀನಿ. ದಿವಸ ಬಂದು ಅಲ್ಲಿ ಕುಂದಿರ್ತಿದ್ದಂತ ಹುಡುಗ, ದಿವಸ ಬಂದು ಕುಂದಿರ್ತಿದ್ದಂತ, ಮನಿ ನೋಡ್ತಿದ್ದಂತ, ರಾತ್ರಿ ಆಗಣ ಅಲ್ಲೇ ಮುಕ್ಕೋತಿದ್ದಂತ. ಒಂದ್ 2-3 ತಿಂಗಳು ಹೋದ್ಮೇಲೆ ಆ ಶ್ರೀಮಂತ ಹುಡುಗನ ಕರೆದ್ನಂತ, ಏ ಇಲ್ಲಿ ಬಾ ಅಂತ ಕರೆದ. ಏನ್ ಸರ್, ದಿವಸ ಇಲ್ಲಿ ಬಂದು ಕುಂದಿರ್ತೀನಿ, ಯಾರು? ನನಗೆ ಯಾರು ತಂದೆ ಇಲ್ಲ, ತಾಯಿ ಇಲ್ಲ, ಅಣ್ಣ ಇಲ್ಲ, ತಮ್ಮ ಇಲ್ಲ.
ಹೌದು, ಮತ್ತೆ ಇಲ್ಲೇ ಕುಂದಿರ್ತಿ, ಈ ಮನಿ ಭಾಳ ಚಂದ ಆಗ್ಯದ, ಇದನ್ನ ನೋಡ್ಕೋತ ಕುಂತ್ರ ನನಗ ಭಾಳ ಇಷ್ಟ ಆಗ್ತದ, ಇದನ್ನ ನೋಡ್ಬೇಕು ಅನ್ನಿಸ್ತದ, ಅದಕ್ಕೆ ಕುಂದಿರ್ತೀನಿ ರೀ. ಮತ್ತೆ ಮರುದಿವ್ಸ ಅಲ್ಲೇ ಕುಂತ ಮೂರ್ನಾಲ್ಕು ದಿವಸ ಆದ್ಮೇಲೆ ಅವ್ನಿಗೆ ಸಿಟ್ಟು ಬರ್ತದ. ಏಯ್, ನೀನ್ ನಮ್ಮ ಮನೆಗೆ ಇಂಥ ಬಡ ಹುಡುಗ, ನೀ ಗಲೀಜು ಮಾಡ್ತಿ, ನಮ್ಮ ಮನೆ ಮೇಲೆ ಬರಬೇಡ ಹೋಗಂತ ಹೊಡೆದು ಕಲಿಸ್ತಾನ. ಅದಕ್ಕೆ ಇಂಥ ಗುಣಗಳು ಇರಬೇಡ. ಸುಮ್ಮನೆ ಅವನ ಪಾಡಿಗೆ ಅವ ತನ್ನ ಮನೆ ನೋಡ್ತಿದ್ದ, ಮನಿ ಏನು ಕೇಳಿಲ್ಲ ಅವ. ನಾನು ಈಗ ಒಂದು 8-10 ವರ್ಷದಿಂದ ಬೆಂಗಳೂರು ಹತ್ತಿರ ಚಾಮರಾಜನಗರ ಬಲ್ಲಿ ಒಬ್ರು ಮನುಷ್ಯಾಂತಿ ಕರ್ಕೊಂಡು ಹೋಗಿದ್ರು ಸಿದ್ದು ನನಗೆ. ಮನುಷ್ಯಾಂತಿಗೆ ಅಂತ ಕಾಲ ಗುರುಗಳೇ ಮನಿ ಕಟ್ಸಿನ್ರಿ, 4 ಕೋಟಿ ರೂಪಾಯಿ ಮನಿ ಆದ, ದಯವಿಟ್ಟು ನೀವು ಬಂದು ಪಾದ ಹಾಕ್ರಿ ಅಂತ 5 ಮಂದಿ ಗುರುಗಳು ಕರೆದ. ನಮಗ ಕಟ್ಪಾಡಿ ಸ್ವಾಮಿಗಳಿಗೆ, ಸುಜ್ಞಾನ ಮೂರು ಐದಾರು ಮಂದಿ ಹೋದ್ವಿ. ನಾವೊಂದು 4 ಕೋಟಿ ರೂಪಾಯಿ ಮನಿ ಕಟ್ಸೋಣ, ಒಂದು 50,000 ಕೊಡ್ತಾನೆ ನಮಗ ಆಸೆ. ಈ ಗುರುಗಳ ಬಲ್ಲಿ ಆಸೆ ಇಲ್ಲ ಅಂತ ತಿಳ್ಕೊಬೇಡ್ರಿ, ಎಲ್ಲದಕ್ಕಿಂತ ನಮಗೆ ಆಗಿರ್ತದ, ತಪ್ಪು ತಿಳ್ಕೊಬೇಡಿ, ಇದ್ದಿದ್ದಂಗೆ ಹೇಳ್ಬಿಡ್ತೀವಿ. ಈ ಪ್ಯಾಕೆಟ್ ಕೊಟ್ರಂದ್ರೆ ತೆಗೆದು ನೋಡ್ತಕ್ಕ ಸಮಾಧಾನ ಆಗಲ್ಲ ನಮ್ಗೆ. ಅದು ನಾವೇನು ವಿಚಾರ ಮಾಡಿದ್ವಿ, ಎಲ್ಲ ಸ್ವಾಮಿಗಳು 4-5 ಕೋಟಿ ರೂಪಾಯಿ ಮನಿ ಕಟ್ಸಿ ನಮ್ಮ ಮಟ್ಟಕ್ಕೆ ಒಂದು ಹೆಲ್ಪ್ ಆತ, ಒಂದು 50,000 ಕೊಟ್ರ ಅಂತ ತಿಳ್ಕೊಂಡು ನಾವು 20,000 ರೂಪಾಯಿ ಖರ್ಚು ಮಾಡಿ ಅಲ್ಲಿಗೆ ಹೋದ್ವಿ. 5 ಕೋಟಿ ರೂಪಾಯಿ ಮನಿ ಅದ, ಲಿಫ್ಟ್ನಾಗ ಕರ್ಕೊಂಡೋಗಿ 8ನೇ ಅಂತ ಹೋಗಟ ಊಟ ಇಲ್ಲ ಚಾ ಇಲ್ಲ. 3 ದಿವಸ ಮುಂಜೆ ಅವ್ನು ಕೊಡಲಕ್ಕ ಬಿಡಲಕ್ಕ ನಮಗೆ ಪ್ಯಾಕೆಟ್ ಕೊಟ್ರೆ ಸಾಕಂತ ನಮಗೆ ಮನಿ ಕಟ್ಸ್ಯಾನ. ನಾ ಯಾಕೆ ಹೇಳ್ತಂದ್ರೆ ಶ್ರೀಮಂತಿಕೆ ಬಗ್ಗೆ ಹೇಳ್ತೀನಿ ರೀ. ಮರುದಿವ್ಸ ಮನುಷ್ಯಾಂತಿ ಆಯ್ತು, ಹೋಮ ಆಯ್ತು, ಹವನ ಆಯ್ತು, ಪೂಜೆ ಆಯ್ತು, ಪಾದ ಪೂಜೆ ಆಯ್ತು, ಎಲ್ಲ ಮುಗಿದ್ಮೇಲೆ ಹೋಗಿ ಬರ್ರಿ ಅಪ್ಪರಿ ಭಾಳ ಚಲೋ ಆಯ್ತಂದ. ಪ್ಯಾಕೆಟೇ ಕೊಡ್ಲಿಲ್ಲ. ಏನಪ್ಪ ಅಂದ್ವಿ, ಮತ್ತೆ ನನಗೆ ಸ್ವಲ್ಪ ತಡ್ರಿ ನಿಮ್ ಕಾಣಿಕೆ ಕೊಡು. ಓ ಬಂತಪ್ಪ, ಒಂದು ಪ್ಯಾಕೆಟ್ ಕೊಟ್ಟು ತಳ್ಳಗಿತ್ತು ಅದು. 20,000 ರೂಪಾಯಿ ಡೀಸೆಲ್ ಹೋಗ್ಯದ ನಾನು. ಎಲ್ಲರಿಗೆ ತೆಳ್ಳಗೆ ಪ್ಯಾಕೆಟ್ ಕೊಟ್ಟ, ಇದು ಏನಪ್ಪ ಏನು ಮಾಡೋದು, ಏನು ನಾವು ಸಮಾಧಾನ ಮಾಡ್ಕೊಂಡು ಏನು ಅವ್ರು ಇದ್ರ ತೆಗೆದು ನೋಡ್ಲಕ್ಕೆ ಬರಂಗಿಲ್ಲ. ಏನು 50,000 ರೂಪಾಯಿ ಚೆಕ್ ಇಟ್ಟಿರ್ಬೇಕಂತ ಚೆಕ್ ಇಟ್ಟನಂತ ತಿಳ್ಕೊಂಡು ಸಂತೋಷ ಪಟ್ಟು ಅವ್ನಿಗೆ ಆಶೀರ್ವಾದ ಮಾಡ್ಕೊಂಡು ಹೋಗಿ ಬರ್ರಿ ಮತ್ತೆ ಈ ಕಡೆ ಬಂದ್ರೆ ಮತ್ತೊಮ್ಮೆ ಬರ್ರಿ. ಈ ಬೆಂಗಳೂರು ಮೈಸೂರು ಸೈಡ್ನವ್ರು ಬಂದ್ರೆ ಇಲ್ಲಿ ಯಾರಾದ್ರೂ ತಪ್ಪು ತಿಳ್ಕೊಬೇಡ್ರಿ, ತಪ್ಪೇ ತಿಳ್ಕೊಬೇಡ್ರಿ, ಕರೆಕ್ಟ್ ಹೇಳ್ಬಿಡ್ತೀನಿ. ಬೆಂಗಳೂರು ಮೈಸೂರು ಸೈಡ್ ಬೆಟ್ಟಾಗಿರ್ತಾರೆ, ಬೆಂಗಳೂರಿಗೆ ಹೋಗಿರ್ತೀವಿ. ಆಚಾರ್ಯ ನೀವು ಬಂದಿದ್ದು ಭಾಳ ಚಲೋ ಐತ್ರಿ, ನೆಕ್ಸ್ಟ್ ಟೈಮ್ ಬಂದ್ರೆ ನೀವು ನಮ್ಮ ಮನೆಗೆ ಊಟಕ್ಕೆ ಬರ್ಬೇಕು. ನೆಕ್ಸ್ಟ್ ಟೈಮ್ ಬಂದಾಗ, ಈಗಿಲ್ಲ. ನೀವು ಇನ್ನೊಂದ್ಸಲ ಬೆಂಗಳೂರಿಗೆ ಬಂದ್ರೆ ನಮ್ಮ ಮನೆಗೆ ಬರಲೇಬೇಕು, ನಾನು ಬರ್ಲಿದ್ರೆ ಕೇಳಲ್ಲ. ಮತ್ತೆ ಈಗೇನ್ ಮಾಡ್ಬೇಕು? ಗದಗ ಮಂದಿ ಹಂಗಲ್ಲ, ಈಗ ಬಂದ್ರೆ ಈಗೇ ಉಂಡು ಈಗೇ ತಿಂದು ಈಗೇ ಸಂತೋಷ ಪಟ್ಟು ಹೋಗ್ಬೇಕು ಗದಗ ಜಿಲ್ಲಾದ ಮಂದಿ. ಇದು ಸಂಸ್ಕೃತಿ, ನಮ್ಮ ಉತ್ತರ ಕರ್ನಾಟಕದ ಸಂಸ್ಕೃತಿ ಬಿಡಂಗೇ ಇಲ್ಲ. ರಾತ್ರಿ ಬಾರ ಒಂದ್ 3 ಗಂಟೆಗೆ ಬಂದಿನಿ, ಸಿದ್ದು ಕಾಯ್ಕೋತ್ ಕುಂತಾರ, 3:10 ನಿಮಿಷಕ್ಕೊಮ್ಮೆ ಫೋನ್ ಮಾಡ್ರಿ. ಇದು ನಮ್ಮ ಸಂಸ್ಕೃತಿ. ಆ ಬೆಂಗಳೂರವ್ರಿಗೆ ಹೇಳ್ರಿ, ಬಂದ್ರೆ ಬಂದ್ರೆ ತಲೆ ಬೇದ ಸತ್ತಿರ್ತಂದ್ರ ನಾವು. ಅದು ಬೆಂಗಳೂರು ಮೈಸೂರು ಸೈಡಿನ ಭಾಷೆನೇ ಬೇರೆ, ನಮ್ಮ ಭಾಷೆನೇ ಬೇರೆ. ಅದಕ್ಕೆ ನಾನು 50,000 ರೂಪಾಯಿ ಚೆಕ್ ಇಟ್ಟಿರ್ಬೇಕಂತ ಸಮಾಧಾನ ಆಗಲಿಲ್ಲ. ಕಾರ್ ದಾಟಿ ಒಂದು 2-3 ಕಿಲೋಮೀಟರ್ ಬಂದು ಡ್ರೈವರ್ ನಿಲ್ಲಿಸ್ ಕಾರಂದೆ. ಯಾಕಂತ ಮಾರ 20,000 ರೂಪಾಯಿ ಡೀಸೆಲ್ ಹಾಕ್ಸ್ಕೊಂಬಂದು ನೋಡಮ್ ಏಟನ್ನ ತೆಗೆದು ನೋಡಿದ್ರೆ 50 ರೂಪಾಯಿ ಏಟನ್, ಓನ್ಲಿ 50 ರುಪೀಸ್. ನಾ ಖರ್ಚು ಮಾಡಿದ್ರೆ 20,000. ಅದಕ್ಕೆ ದಾನವಿಲ್ಲದ ಮನೆ ದೊಡ್ಡದಿದ್ದರೇನು, ಪ್ರೇಮವಿಲ್ಲದ ಊಟ ಅಮೃತ ಆದರೇನು. ದಾನವಿಲ್ಲದ ಮನೆ ದೊಡ್ಡದಾದರೇನು, ಪ್ರೇಮವಿಲ್ಲದ ಊಟ ಅಮೃತ ಆದರೇನು. ಪ್ರೇಮದಿಂದ ಬಡಿಸಿರ್ತಕ್ಕಂಥ ವಿಷ ಕೂಡ ಅಮೃತ ಆಗ್ತದಂತ. ಆ ಹುಡುಗ ಮನೆ ಮುಂದೆ ನಿಂತಿದ್ದ, ಹೋಗ್ಬಿಟ್ಟು ಇನ್ನೊಂದ್ಸಲ ಈ ಮನೆ ಮುಂದೆ ನಿಂತಂದ್ರೆ ನಿನ್ನ ಪೊಲೀಸ್ ಕಡೆಯಿಂದ ಅರೆಸ್ಟ್ ಮಾಡಿಸ್ತಾನೆ ಅಂತ ಹೇಳ್ತಾನೆ. ಆ ಹುಡುಗ ಮತ್ತೊಮ್ಮೆ ಆ ಮನೆಗೆ ಬರಲಿಲ್ಲ. 30 ವರ್ಷದ ನಂತರ ಆ ಮನೆ ಮುಂದ ಆ ಹುಡುಗ 5 ಕೋಟಿ ರೂಪಾಯಿ ಕಾರ್ನಾಗ ಹೊಂಟಿದ್ನಂತ. ಅದೇ ಹುಡುಗ ಅದೇ ಮನೆ ಮುಂದೆ ಹೊಂಟಿದ್ನಂತ. ಆ ಮನೆ ಮುಂದೆ ಸಾವಿರಾರು ಮಂದಿ ನಿಂತಿದ್ರಂತ.
ಆ ಹುಡುಗ 5 ಕೋಟಿ ರೂಪಾಯಿ ಕಾರ್ನಾಗ ಆ ಮನೆ ಮುಂದೆ ಹೊಂಟಿದ್ದ. ಆ ಮನೆ ಮೇಲೆ ಇರ್ತಕ್ಕಂಥ ಪ್ರೇಮ ಏನೋ ಹೋಗಿರ್ಲಿಲ್ಲ. ಹುಡುಗ ನಿಂತಂತ, ಇಲ್ಲಿ ಏನಾಗ್ಯದ ಈ ಮನೆಗೆ, ಯಾರಿಗೆ ಏನಾಗಿದೆ ಅಂತ. ಯಾರಿಗೆ ಏನಾಗಿಲ್ರಿ, ಈ ಮನೆ ಮಾಲಕ ಲಾಸ್ ಆಗ್ಯಾನ, ಈ ಮನೆ ಹರಾಜು ಮಾಡ್ಲಕತ್ತ. ಆ ಹುಡುಗ ಒಳಗೆ ಹೋದ್ನಂತ, ಹೋಗಿ ನೋಡಿದ್ನಂತ, ಎಷ್ಟಕ್ಕೆ ನಿಂತದ ಈ ಮನೆ ಬಿಲ್ಡಿಂಗ್ ಅಂತ ಕೇಳಿದಾಗ 4 ಕೋಟಿ ರೂಪಾಯಿಗೆ ನಿಂತದ್ರಿ ಅನ್ನಂತ. 10 ಕೋಟಿ ರೂಪಾಯಿ ಕೊಡ್ತೀನಿ, ಆ ಮನೆ ನನಗೆ ಕೊಡೋಣ. ಯಾವ ಮನೆಯೊಳಗೆ ಬಿಡ್ಲಿಲ್ಲ, ಯಾವ ಮನೆಯಿಂದ ನೋಡುವಂತ ಹುಡುಗನ ಹೊಡೆದು ಹಾಕಿ ಹೊರಗೆ ಹಾಕಿದ್ದ, ಆ ಮನೆಯನ್ನ ಹರಾಜಿನಾಗ ಅವನೇ ತಗೊಂಡಂತ. ಅವಾಗ ಆ ಹುಡುಗ ಆ ಮಾಲಕನ ಬಳಿ ಹೋದ್ನಂತ, ನನ್ನ ಪುನಃ ಹಿಡಿದ್ರೇನ್ರಿ ಸರ್ ಅನ್. ಇಲ್ಲಪ್ಪ, ನಾನು 35 ವರ್ಷದಿಂದ ನಿಮ್ಮ ಮನೆ ಮುಂದೆ ಕುಂದಿರ್ತಿದ್ದೆ, ಈ ಮನೆ ಭಾಳ ನನಗೆ ಇಷ್ಟ ಆಗಿತ್ತು, ನನಗೆ ಒಳಗೆ ತೋರ್ಸಂದ್ರೆ ತೋರಿಸಲಿಲ್ಲ, ನನಗೆ ಹೊಡೆದು ಕಳಿಸಿರಿ. ಅದೇ ಹುಡುಗನೇ ನಾನು ಇವತ್ತು ನೀವು 4 ಕೋಟಿ ರೂಪಾಯಿ ಮನೆ 10 ಕೋಟಿ ರೂಪಾಯಿಗೆ ಬೆಲೆ ಕೊಟ್ಟು ತಗೊಂಡಿನಿ ಅಂತ ಹೇಳಿದಂತ. ಅವಾಗ ಭಾಳ ಧನ್ಯವಾದಪ್ಪ, ನನ್ನ ಮನೆ ಮರ್ಯಾದೆ ಉಳಿಸಿದಂದಾಗ ಆ ಹುಡುಗ ಹೇಳಿದಂತ, ಸರ್ ಇಂಥ ಮನೆಗಳು ನಾನು 100 ಕಟ್ಟಿಸೀನಿ, ನನಗೆ ಈ ಮನೆ ಮೇಲೆ ಇರ್ತಕ್ಕಂಥ ಪ್ರೇಮ ಹೋಗಿಲ್ಲ, ನೀವು ಚಿಂತೆ ಮಾಡ್ಬಿಡ್ರಿ, ಮನಿನೂ ನೀವೇ ತಗೋರಿ, ರೊಕ್ಕನೂ ನೀವೇ ತಗೋರಿ. ಅವತ್ತು ನೀವು ನನಗೇನಾದ್ರೂ ಹೊಡೆದು ಕಳಿಸಿದ್ದಿಲ್ಲ ಅಂದ್ರೆ ನಾನು ಇಷ್ಟು ದೊಡ್ಡ ಶ್ರೀಮಂತ ಆಗ್ತಿದ್ದಿಲ್ಲ, ನೀವೇ ನನಗೆ ಪ್ರೇರಣೆ ಅನ್ನೋ. ನಾ ಯಾಕೆ ಈ ಮಾತು ಹೇಳ್ತಂದ್ರೆ, ಸಾಧನೆ ಮಾಡುವಾಗ ಸುಮ್ಮನೆ ಹೋಗ್ಬೇಕಂತ ಹಿಂತಿರುಗಿ ನೋಡ್ಬಾರ್ದು, ಸುಮ್ಮನೆ ಹೋಗ್ತಿರ್ಬೇಕು. ಸಾಧನೆ ಆದ್ಮೇಲೆ ಹಿಂತಿರುಗಿ ನೋಡ್ಬೇಕಂತ. ಸಾಧನೆ ಮಾಡಕ್ ಅದಕ್ಕೆ ಕಡ್ಲಿಕೊಪ್ಪರು ಏನ್ ಮಾಡಿದಂದ್ರೆ ಸುಮ್ಮನೆ ಹೋಗ್ಯಾರ, ಕಲ್ಲೋ ಮುಳ್ಳೋ ಏನೂ ನೋಡಿಲ್ಲ ಅವ್ರು, ಸುಮ್ಮನೆ ಹೋಗ್ತಾ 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 ಹೋಗಿ ಒಂದು ಗುರಿಯನ್ನು ಮುಟ್ಟ್ಯಾರ. ಆ ಗುರಿ ಎಲ್ಲಿಗೆ ಬಂತಂದ್ರ 65ನೇ ವರ್ಷಕ್ಕೆ ನೀವೆಲ್ಲರೂ ಕೂಡಿ ಅಭಿನಂದನೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮದ ಎತ್ತರ ಮಟ್ಟಕ್ಕೆ ಬಂದಿದೆ. ನಾವೆಲ್ಲರೂ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಹೋಗೋಣ. ಅವರಿಂದ ಎಲ್ಲ ಪೂಜ್ಯರು ವಿಶ್ವಕರ್ಮ ಸಮಾಜದ ಬಗ್ಗೆ ನಾವು ಮಾತಾಡ್ಬೇಕಂತಂದ್ರೆ ಮುಗಿಯಂಗಿಲ್ಲ. ವಿಶ್ವಕರ್ಮ ಸಮಾಜ ಬಹಳ ದೊಡ್ಡ ಸಮಾಜ, ದೊಡ್ಡ ವಿಶೇಷವಾಗಿರ್ತಕ್ಕಂಥ ಸಮಾಜ. ಏನ್ ಮಾಡ್ಬೇಕು, ಸ್ವಲ್ಪ ನಮ್ಮಲ್ಲಿ ಪ್ರಾಬ್ಲಮ್ ಅದು. ಒಬ್ಬತ್ತು ಬೆಕ್ಕ ಮಾರ್ಲಕತ್ತಿಂದಂತ, ಬೆಕ್ಕುಗಳು ಅಂಗಡಿ ಬೆಕ್ಕ ಮಾರಾಗಿರ್ತಾವ, ಅಂಗಡಿ ಇರ್ತಾವ, ಬೆಕ್ಕು ಮಾರ್ಲಕತ್ತಿಂದಂತ. ಒಂದು ಬೆಕ್ಕಿಗೆ 20,000, ಒಂದು ಬೆಕ್ಕಿಗೆ 30,000, ಒಂದು ಬೆಕ್ಕಿಗೆ 40,000, ಒಂದು ಬೆಕ್ಕಿಗೆ 2 ಲಕ್ಷ ಇತ್ತಂತ. ಇದಕ್ಕೆ ಯಾಕೆ ಎಷ್ಟು ರೇಟ್ ಅಂತಂದ್ರ, ಇದು 1 ಕಿಲೋಮೀಟರ್ ಇಲಿ ತಿರುಗಾಡ್ತದಂದ್ರೆ ಅದ್ರ ವಾಸನೆ ಕಂಡು ಹಿಡಿತದೆ. 1 ಕಿಲೋಮೀಟರ್ ಇಲಿ ತಿರುಗಾಡಿದ್ರೆ ಇದ್ರ ವಾಸನೆ ಕಂಡಿರ್ತದ, ಕೊಡು ನಮ್ಮ ಮನೆಗೆ ಇಲಿ ಭಾಳ ಅಂತ 2 ಲಕ್ಷ ರೂಪಾಯಿ ಕೊಟ್ಟು ಇಲಿ ಬೆಕ್ಕು ತೊಗೊಂಡಂತ, ಬೆಕ್ಕು ತೊಗೊಂಡಂತ. ಅದು ಮರುದಿವ್ಸ ಮುಂಜಾನೆ ಬೆಕ್ಕಿನ ಕಿವಿ ಕಟ್ಟಾಗಿತ್ತಂತ, ಅರ್ಧ ಕಟ್ಟಾಗಿತ್ತಂತ. ಏನಾಗ್ಯದ ಅಂತ ತಗೊಂಡು ಮನೆಗೆ ಬಂದು ತೋರಿಸಿದಂತ ಆ ಮಾಲಕ ಹೇಳಿದಂತ, ನಮ್ಮ ಬೆಕ್ಕಿ ಇಲಿ ಈ ಬೆಕ್ಕಿಗೆ ಏನಾಗ್ಯದ, ಕಿವಿ ಕಟ್ಟಾಗಿದ್ದಿದ್ದೆ, ಕಿವಿ ಕಟ್ಟಾಗಿಲ್ಲ, ಇಲಿ ಕಡೋನು. 1 ಕಿಲೋಮೀಟರ್ ಇರ್ಲಕ್ಕಾಗಿನೂ ಕೂಡ ಇಲಿ ವಾಸನೆ ಕಂಡಿಡ್ತಕ್ಕಂಥ ಬೆಕ್ಕಿಗೆ ಇಲಿ ಕಡಿದ್ರೆ ಗೊತ್ತಾಗಿಲ್ಲ. ನಮ್ಮ ಸಮಸ್ಯೆ ಏನಾಗ್ಯದ ಅಂದ್ರೆ ನಮ್ಮ ಕಿವಿ ನಾವೇ ಕಡ್ಕೊಳಕತ್ತೀವಿ. ಇವತ್ತು ನೀವೆಲ್ಲರೂ ಸಂಘಟಿತರಾಗ್ರಿ. ರಾಜಗೋಪಾಲ್ ಅವರ ಈ ಒಂದು ಅಭಿನಂದನಾ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಪ್ರತಿಜ್ಞೆ ಮಾಡೋಣ. ಇವತ್ತು ಇಡೀ ಎಲ್ಲ ಸಮಾಜದವರು, ಜಿ.ಬಿ. ಪಾಟೀಲ್ ಆಗಿರ್ಬೋದು, ಎಷ್ಟು ಜನ ಎಲ್ಲರನ್ನು ಕರ್ಕೊಂಡು ಒಬ್ಬ ಮನುಷ್ಯ ತಾನು ಬೆಳೆಯೋದಕ್ಕಿಂತ ಎಲ್ಲರೊಡನೆ ಬೆಳೀತಕ್ಕಂಥದ್ದು ಬಹಳ ಮುಖ್ಯ ಅದ. ಆ ಕೆಲಸವನ್ನ ಗೋಪಾಲ್ ಅವರು ಮಾಡಿದ್ದಾರೆ. ನಾವೆಲ್ಲರೂ ತುಂಬ ಹೃದಯದಿಂದ ಹಾರೈಸೋಣ. ಅವರ ಪ್ರೀತಿ ವಿಶ್ವಾಸ ಹಿಂಗೆ ಇರಲಿ. 65ರ ಆ ವಯಸ್ಸೇನದ ಇನ್ನು ಮೇಲೆ ವಾಪಸ್ ಬರಲಿ. ವಾಪಸ್ ಬರಲಿ ಅಂದ್ರೆ ಅವರಲ್ಲಿ ಇನ್ನೂ ದೃಢತೆ, ಇನ್ನೂ ಶಕ್ತಿ, ಇನ್ನೂ ಗಟ್ಟಿಯಾಗಿರ್ಲಿ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ವಿಶ್ವಕರ್ಮ ಸಮಾಜಕ್ಕೆ ಅವರು ಮಾಡಿರ್ತಕ್ಕಂಥ ಕೊಡುಗೆ ಏನದ, ಬಹಳ ವಿಶೇಷವಾಗಿರ್ತಕ್ಕಂಥ ಕೊಡುಗೆ ಅದ. ಇವತ್ತು ನಾವೆಲ್ಲರೂ ಏನಾಗ್ಬೇಕಂದ್ರೆ, ಒಂದು ಕಾಲಕ್ಕೆ ನಾವು ಕರೆದ್ರೆ, ಇವತ್ತು ಎಚ್ ಕೆ ಪಾಟೀಲ್ ಅವರು ಬಂದ್ರೆ ನಾ ಬೇರೆ ಮಾತಾಡ್ತಿದ್ದೆ. ಒಂದು ಕಾಲಕ್ಕೆ ನಾವು ಕರೆದ್ರೆ ಯಾರೋ ಗ್ರಾಮ ಪಂಚಾಯತಿ ಮೆಂಬರ್ಗಳು ಬಂದಿಲ್ಲ. ಇವತ್ತು ನಾವು ಕರೆದ್ರೆ ಎಲ್ಲರೂ ಬರುವಂತ ಸ್ಥಿತಿ. ನಾವೆಲ್ಲ ಅದಕ್ಕೆ ರೊಕ್ಕ ಇದ್ದಲ್ಲಿ ಗೆಳೆಯರ ಕಾಟ ಅಂತ. ರೊಕ್ಕ ಇದ್ದಲ್ಲಿ ಗೆಳೆಯರ ಕಾಟ. ರೊಕ್ಕ ಕಿಸ್ತಾಗಿದ್ರೆ ಗೆಳೆಯರು ಫೋನ್ ಮಾಡ್ತಾರ ಸಂಜಿಗೆ, ಎಲ್ಲಿ ಗೊತ್ತಾಯ್ತಿಲ್ಲ. ರೊಕ್ಕ ಇದ್ದಲ್ಲಿ ಗೆಳೆಯರ ಕಾಟ, ಸಕ್ಕರೆ ಇದ್ದಲ್ಲಿ ಇರುವೆಗಳ ಕಾಟ ಅಂತ. ಸಕ್ಕರೆ ಇದ್ದಲ್ಲಿ ಇರುವೆಗಳ ಕಾಟ ಅಂತ, ಒಕ್ಕಟ್ಟಿದ್ದಲ್ಲಿ ರಾಜಕಾರಣಿಗಳ ಕಾಟ ಅಂತ. ನೀವೆಲ್ಲರೂ ಒಂದು ಒಕ್ಕಟ್ಟಾಗ್ರಿ, ಐಕ್ಯತೆಯನ್ನು ತೋರಿಸ್ರಿ. ಈ ದೇಶಕ್ಕೆ ವಿಭಿನ್ನವಾಗಿರ್ತಕ್ಕಂಥ, ವಿಶೇಷವಾಗಿರ್ತಕ್ಕಂಥ, ಈ ಸಮಾಜಕ್ಕೆ ತನ್ನದೇ ಆಗಿರ್ತಕ್ಕಂಥ ಒಂದು ಪರಂಪರೆ ಇದೆ. 103 ಜನ ಸ್ವಾಮಿಗಳು ನಮ್ಮ ಸಮಾಜದಲ್ಲಿ ಕೆಲಸ ಮಾಡ್ತಿದ್ದೇವೆ. ರಾಜಗೋಪಾಲ್ ಅವರಿಗೆ ಆ ಭಗವಂತ ಇನ್ನೂ ನೂರಾರು ವರ್ಷ ಆಯುಷ್ಯ, ಆರೋಗ್ಯ, ಸಂಪತ್ತು, ಸಮೃದ್ಧಿ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಅವರ ದಾಂಪತ್ಯ ಜೀವನ ಇನ್ನೂ ಸುಖಕರವಾಗಿರಲಿ. ಅವರಿಟ್ಟಿರ್ತಕ್ಕಂಥ ಹೆಜ್ಜೆಗಳು ಇನ್ನೂ ಅವರಿಂದ ಸಾಮಾಜಿಕ ಕಾರ್ಯಗಳಾಗಲಿ, ಇನ್ನೂ ಅನೇಕ ವಿಶೇಷವಾಗಿರ್ತಕ್ಕಂಥ ಸಂಘಟನೆಗಳಾಗಲಿ, ಯಾವತ್ತೂ ಕೂಡ ಅವರ ಜೊತೆಗೆ ನಾವು 103 ಜನ ಸ್ವಾಮಿಗಳು ಕೂಡ ಅವರ ಜೊತೆಗೆ ಕೆಲಸ ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ಅವರ ಅಭಿನಂದನ ಗ್ರಂಥ ಬಿಡುಗಡೆ, ಅವರ ಅಭಿನಂದನಾ ಕಾರ್ಯಕ್ರಮಕ್ಕೆ ನನ್ನನ್ನು ಅಪೇಕ್ಷೆ ಮಾಡಿದರು. ಬಹಳ ಸಂತೋಷ ಅನಿಸ್ತು. ನಾನು ಹೇಳಿದೆ, ನೀವು ಬಂದದ್ದು ನನಗೆ ಬಹಳ ಖುಷಿ ಆಯ್ತು ಅಂತ ಬಂದ ತಕ್ಷಣ ಕಾರ್ನಲ್ಲಿ ಹೇಳಿದ್ರು. ಇದಕ್ಕಿಂತ ಸೌಭಾಗ್ಯ ನನಗೆ ಏನ್ ಬೇಕಂತ ಕೇಳಿ, ಒಬ್ಬ ಸಾಧನೆ ಮಾಡ್ತಕ್ಕಂಥ ವ್ಯಕ್ತಿ ಜೊತೆಗೆ ನಾವು ಇರ್ತಕ್ಕಂಥ ಸೌಭಾಗ್ಯ ಇನ್ನೇನು ಬೇಕಾಗ್ತದ? ನೀವೆಲ್ಲರೂ ನಾವೆಲ್ಲರೂ ಅವರಿಗೆ ಹಾರೈಸೋಣ. ಅವರಿಂದ ಸಮಾಜ ಕಾರ್ಯ ಆಗಲಿ. ಏನನ್ನ ರಾಜಗೋಪಾಲ ಬಗ್ಗೆ ಕೆಟ್ಟ ಮಾತು, ಏನನ್ನ ಅವ್ರ ಬಗ್ಗೆ ತಪ್ಪುಗಳಿದ್ರೆ ಡೈರೆಕ್ಟ್ ಹೇಳಿ. ನಮ್ಮ ಸಮಾಜದಾಗ ಅದೊಂದು ಭಾಳ ನ್ಯೂನ್ಯತೆ ಅದು. ಎದುರು ಚಂದ ಮಾತಾಡ್ತಾರೆ, ಹೊರಗೆ ಹೋದ್ಮೇಲೆ ಬೈತಾರೆ. ಏನಿದ್ರು ಡೈರೆಕ್ಟ್, ಸರ್ ನೀವು ಮಾಡೋದು ತಪ್ಪದು, ಇದು ಹಿಂಗೆ ಅದು ಹಿಂಗೆ ಡೈರೆಕ್ಟಾಗಿ ಮಾತಾಡಿದ್ರೆ ಯಾವ ಸಮಸ್ಯೆಗಳು ಇರಂಗಿಲ್ಲ. ಅದನ್ನ ನಾವೆಲ್ಲರೂ ಅರ್ಥ ಮಾಡಿಕೊಂಡು ಹೋಗೋಣ ಅಂತಕ್ಕಂಥ ವಿಚಾರ ಹೇಳ್ತಿ ನನ್ನನ್ನು ಬಹಳ ಪ್ರೀತಿ ವಿಶ್ವಾಸದಿಂದ ಈ ಕಾರ್ಯಕ್ರಮ ಕರೆಸಿದ್ರಿ. ನನಗೆ ಮಲ್ಲಾ ಗ್ರಾಮದೊಳಗ ಒಂದು ದೇವಿ ಪುರಾಣ ಹೇಳುವಂಥ ಕಾರ್ಯಕ್ರಮ ನಾನು ಸಿದ್ದು ಯಾಪಲ್ ಪರಿವರಿಗೆ ಮತ್ತು ಕಡ್ಲಿಕೊಪ್ಪರಿಗೆ ಹೇಳಿದ್ದೆ. 248 ಕಿಲೋಮೀಟರ್ ಜರ್ನಿ ಮಾಡಬೇಕು, 7 ಗಂಟೆಗೆ ಪುರಾಣ ಚಾಲು ಆಗ್ತದ, 10,000 ಜನ ಇರ್ತಾರೆ. ಅಷ್ಟು ದೊಡ್ಡ ಕಾರ್ಯಕ್ರಮ ನಾನು ಹೇಳಬೇಕು. ಅದಕ್ಕೆ ದಯವಿಟ್ಟು ಒಂದು 5-10 ನಿಮಿಷ ನನ್ನ ಕಳಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕಂತಕ್ಕಂಥ ವಿಚಾರ ಹೇಳ್ತಾ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ರಾಜಗೋಪಾಲ್ ಅವರ ಬದುಕು ಬಂಗಾರ ಆಗಲಿ, ಅವರ ಕಂಡಿರ್ತಕ್ಕಂಥ ಕನಸುಗಳು ಇನ್ನೂ ನನಸಾಗಲಿ ಅಂತಕ್ಕಂಥ ವಿಚಾರ ಹೇಳ್ತಾ, 90 ವರ್ಷದ ಮಳಿರಾಜೇಂದ್ರ ಮಹಾಸ್ವಾಮಿಗಳ ಹಾರೈಕೆ ಯಾವತ್ತೂ ಕೂಡ ಎಲ್ಲರ ಮೇಲೆ ಇರಲಿ. ನನ್ನ ಪ್ರೀತಿ ವಿಶ್ವಾಸ ಕರೆತಿರ್ತಕ್ಕಂಥ ಈ ಒಂದು ಅಭಿನಂದನಾ ಸಮಿತಿಗೆ ಎಲ್ಲರಿಗೂ ಕೂಡ ನಾನು ಕೂಡ ಅಭಿನಂದನೆಯನ್ನು ಹೇಳ್ತಾ ನನ್ನ ಮಾತಿಗೆ ಮಂಗಲ ಹೇಳ್ತೀನಿ. ಓಂ ನಮೋ ವಿಶ್ವ.